ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ತಿಂಗಳದ ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಅದ್ಭುತ ಕೋಟ್ಯಾಧಿಪತಿ ಯೋಗ ಇದೆ ಹೇಳ್ತಕ್ಕಂಥದ್ದು ಪಂಚಾಂಗ ಹೇಳ್ತಾ ಇದೆ. ರಾಜ ಯೋಗ, ಭಾಗ್ಯಾಧಿಪತಿ ಯೋಗ ಎರಡೂ ಸಂಯೋಗವಾಗಿ ಒಂದು ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟಗಳೆಲ್ಲವೂ ದೂರವಾಗ್ತಾ ಇರುತ್ತೆ, ಸುಖಮಯವಾಗಿರುತ್ತೆ ಹೇಳ್ತಕ್ಕಂಥದ್ದು. ಆದರೆ ಕೆಲವೊಂದಷ್ಟು ಸಂದರ್ಭದಲ್ಲಿ ನಿಮ್ಮ ವ್ಯಕ್ತಿಗತವಾಗಿ ನೋವುಗಳನ್ನು ಅನುಭವಿಸ್ತಾ ಇರ್ತೀರಿ. ಏನಾಗತ್ತೆ ನಿಮಗೆ ಗೊತ್ತಿರುತ್ತೆ, ಅತಿಯಾದಂಥ ವ್ಯಕ್ತಿಗಳನ್ನು ನೀವು ನಂಬುತ್ತೀರಿ. ಆ ವ್ಯಕ್ತಿಗಳಿಂದ ಏನೋ ಒಂದು ಎಕ್ಸ್ಪೆಕ್ಟೇಷನನ್ನು ಮಾಡ್ತೀರಿ ನೀವು. ಸ್ತ್ರೀ ಇರಬಹುದು ಅಥವಾ ಪುರುಷ ಇರಬಹುದು. ಇದು ಏನಾಗತ್ತೆ, ಈ ತಿಂಗಳಲ್ಲಿ ಸ್ವಲ್ಪ ಕಷ್ಟ ಹೇಳ್ತಕ್ಕಂಥದ್ದು, ಧನ ನಷ್ಟ ಹೇಳ್ತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಬನ್ನಿ, ಹಾಗಾದರೆ ವೃಷಭ ರಾಶಿಯವರಿಗೆ ಯಾವ್ಯಾವ ರೀತಿಯ ಗೋಚಾರದ ಫಲಗಳು ಕಾಣ್ತವೆ ಹೇಳ್ತಕ್ಕಂಥದ್ದು. ಮಿಥುನ ರಾಶಿಯಲ್ಲಿ ಗುರು, ಕರ್ಕಾಟಕ ರಾಶಿಯಲ್ಲಿ ಶುಕ್ರ, ಸಿಂಹ ರಾಶಿಯಲ್ಲಿ ರವಿಗ್ರಹ, ಬುಧಗ್ರಹ ಮತ್ತು ಕೇತುಗ್ರಹ, ಕನ್ಯಾ ರಾಶಿಯಲ್ಲಿ ಕುಜ, ಮೀನರಾಶಿಯಲ್ಲಿ ಶನಿ ಮತ್ತು ಚಂದ್ರ ಮತ್ತು ರಾಹು ಕುಂಭದಲ್ಲಿ. ಇಲ್ಲಿ ಏನಾಗತ್ತೆ, ಒಂದಷ್ಟು ಅಪಪ್ರಚಾರ ಉಂಟಾಗತ್ತೆ ಹೇಳ್ತಕ್ಕ, ಕೆಟ್ಟ ಕೆಟ್ಟ ಮಾತುಗಳನ್ನ ಆಡ್ತಕ್ಕಂಥದ್ದು, ಕೆಟ್ಟ ಕೆಟ್ಟ ವಿಚಾರಗಳನ್ನು ಮಾತಾಡ್ತಕ್ಕಂಥದ್ದು, ತುಂಬ ತಲೆ ಬಿಸಿ ಆಗತಕ್ಕಂಥದ್ದು, ಆರೋಗ್ಯದಲ್ಲಿ ಏರುಪೇರು ಉಂಟಾಗತಕ್ಕಂಥದ್ದು, ಹೀಗೆಲ್ಲ ಆಗ್ತಾ ಇರುತ್ತೆ. ಎಷ್ಟೋ ಸಲ ಡಾಕ್ಟ್ರ್ ಹತ್ರ ಚಿಕಿತ್ಸೆ ಪಡೆದರೂ ಕೂಡ ಅದು ಫಲಕಾರಿ ಆಗದೇ ಇರತಕ್ಕಂಥದ್ದು.
ಹೀಗೆ ಇವೆಲ್ಲವೂ ಕೂಡ ಉಂಟಾಗ್ತಾ ಇರ್ತಕ್ಕಂಥದ್ದು. ಇನ್ನು ಮಕ್ಕಳಿಂದ ಅನೇಕ ರೀತಿಯ ತೊಂದರೆಗಳನ್ನು, ನೋವುಗಳನ್ನು ಅನುಭವಿಸ್ತಾ ಇರ್ತೀರಿ ಅಂತ ಕೂಡ ಹೇಳುತ್ತೆ. ತಾಪತ್ರಯಗಳು ಜೀವನದ ಉದ್ದಗಲಕ್ಕೂ ಕೂಡ ಅನೇಕ ಥರದ ತಾಪತ್ರಯಗಳು ಉಂಟಾಗ್ತಾ ಇರುತ್ತೆ. ಮಕ್ಕಳು ನೀವು ಕೂಡಿಟ್ಟ ಹಣವನ್ನು ಕಳೆಯುವುದು, ನೀವು ಮಾಡಿರ್ತಕ್ಕಂಥ ಆಸ್ತಿಯನ್ನು ಕಳೆಯುವಂಥದ್ದು, ಆಭರಣಗಳನ್ನು ಮಾರಾಟ ಮಾಡ್ತಕ್ಕಂಥದ್ದು, ಅಥವಾ ಮಕ್ಕಳು ಕೆಟ್ಟ ಕೆಟ್ಟ ಚಟಗಳಿಗೆ ದಾಸ ಆಗತಕ್ಕಂಥದ್ದು, ಈ ಥರದ ಒಂದಷ್ಟು ಯೋಗಗಳನ್ನು ಹೇಳುತ್ತೆ ವೃಷಭ ರಾಶಿಯವರಿಗೆ. ಇದು ಯಾಕೆ ಬರುತ್ತೆ ಅಂತ ಕೇಳಿದರೆ, ನಿಮ್ಮ ಹೆಸರು ಬಲದಲ್ಲಿ ಅಥವಾ ನಿಮ್ಮ ಜನ್ಮ ನಕ್ಷತ್ರ ಅಥವಾ ಜನ್ಮ ಯೋಗದಲ್ಲಿ ಈ ಥರದ ಕೆಟ್ಟ ಸಮಯ ಬಂದರೆ, ಕೆಟ್ಟ ದಶಾಕಾಲವಿದ್ದರೆ ಅಥವಾ ದಶಾಕಾಲ ಸಂಧಿ ಯೋಗ ಇದ್ದರೆ ಇವೆಲ್ಲವೂ ಕೂಡ ನಿಮಗೆ ಬರುತ್ತೆ ಅಂತ ಕೂಡ ಹೇಳುತ್ತೆ. ಅದಕ್ಕಾಗಿ ನಿಮ್ಮ ನಿಮ್ಮ ಜಾತಕಗಳನ್ನು ಪರಿಶೀಲನೆಯನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಕೃಷಿಕರಿಗೆ ಉತ್ತಮ ಆದಾಯವನ್ನು ತರುತ್ತೆ. ಅಷ್ಟೇ ಅಲ್ಲ, ಚಲನಚಿತ್ರ ನಟ ನಟಿಯರಿಗೆ ಹಣದ ಅಭಾವ ಹೆಚ್ಚುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಬಿಸ್ನೆಸ್ಸಲ್ಲಿ ಹಣ್ಣು, ಹಾಲು, ತರಕಾರಿ ಮತ್ತಿತರದ ವ್ಯವಹಾರಗಳಲ್ಲಿ ಕೂಡ ಹೆಚ್ಚು ಧನಲಾಭ ಉಂಟಾಗುತ್ತೆ ಅಂತ ಕೂಡ ಹೇಳುತ್ತೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಮುಂದೆ ಒಂದು ದಿನ ಅವರಿಗೆ ಒಂದು ಆಲೋಚನೆ ತಕ್ಕ ಶೋಭೆಯನ್ನು ತರುತ್ತೆ ಹೇಳ್ತಕ್ಕಂಥದ್ದು. ವಧುವರರಿಗೆ ಕಂಕಣದ ಬಲದಲ್ಲಿ ತುಂಬ ಕಷ್ಟವಾದದ್ದು. ಎಲ್ಲೋ ನಿಮ್ಮ ಮಕ್ಕಳು ಪ್ರೀತಿಸಿ ವಿವಾಹ ಆಗಿ ತುಂಬ ನೋವನ್ನು ಅನುಭವಿಸಿದ್ದಾರೆ ಅಂತ ಕೂಡ ಹೇಳಲ್ಪಡುತ್ತೆ. ವೀಕ್ಷಕರೇ, ಇನ್ನು ಹಲವಾರು ವಿಚಾರಗಳನ್ನು ಹೇಳಬೇಕು. ಅಷ್ಟೇ ಅಲ್ಲ, ನಿಮ್ಮ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಲಿಕ್ಕೋಸ್ಕರ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಭಾವಚಿತ್ರವನ್ನು ಕಳಿಸಿ ಅಂತ ಹೇಳ್ತಾ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.